ये जो बाहर गए ना, उनको जरा पूछें ये Katchatheevu क्या है। Tamilnadu से आगे Sri Lanka के पहले एक टापू किसने किसी दूसरे देश को दे दिया था? कौन था उस समय? श्रीमती Indira Gandhi के नेतृत्व में हुआ था।
Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಈ ಹಿಂದೆ Narendra Modi ಕಚ್ಚಾತೀವ್ ದ್ವೀಪದ ಬಗ್ಗೆ ಒಂದು ಶಾಕಿಂಗ್ ಹೇಳಿಕೆಯನ್ನ ಕೊಟ್ಟಿದ್ರು. ಏನಂತ ಅಂದ್ರೆ, Katchatheevu ದ್ವೀಪವನ್ನ ಅಂದಿನ Congress ಸರ್ಕಾರ Sri Lanka ಗೆ ಬಿಟ್ಟುಕೊಟ್ಟಿದೆ. ಇದರ ಕುರಿತು Narendra Modi ಅವರೇ ಒಂದು ವರ್ಷದ ಹಿಂದೆಯೇ ತಮ್ಮ ಧ್ವನಿಯನ್ನು ಎತ್ತಿದ್ರು. ಇದೀಗ ಮತ್ತೆ Katchatheevu ದ್ವೀಪದ ಕಿಚ್ಚು ಹತ್ಕೊಂಡಿದೆ. ಹಾಗೆ ಈ Katchatheevu ದ್ವೀಪದ ಬಗ್ಗೆ ಮೋದಿಯವರು ಒಂದು ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಹೊರಹಾಕಿದ್ದಾರೆ. ಅದು ಏನು ಅನ್ನೋದನ್ನ ನೋಡೋಣ. ಹಾಗೆ ಈಗ ಈ Katchatheevu ದ್ವೀಪ ಯಾಕೆ ಸುದ್ದಿಯಲ್ಲಿದೆ ಅದನ್ನು ಕೂಡ ನೋಡೋಣ. ಸ್ನೇಹಿತರೆ, ಲೋಕಸಭಾ ಚುನಾವಣೆ ನಡೆಯುವ ಹೊತ್ತಲ್ಲೇ ರಾಷ್ಟ್ರ ರಾಜಕಾರಣದಲ್ಲಿ Katchatheevu ದ್ವೀಪದ ಬಗ್ಗೆ ಬಿಸಿ ಬಿಸಿ ಚರ್ಚೆ ಆಗ್ತಾ ಇದೆ. Sri Lanka ಗೆ ಭಾರತ ಬಿಟ್ಟುಕೊಟ್ಟಂತಹ Katchatheevu ದ್ವೀಪದ ಬಗ್ಗೆ RTI ನಲ್ಲಿ ಸಿಕ್ಕಂತಹ ಮಾಹಿತಿ ಬಹಿರಂಗ ಆಗಿದೆ. ಇದನ್ನ ಬಹಿರಂಗ ಮಾಡಿದವರು ಯಾರು? Tamilnadu BJP ಮುಖ್ಯಸ್ಥ Annamali ಅವರು RTI ನಿಂದ ಇದಕ್ಕೆ ಸಂಬಂಧಿಸಿದ ಮಾಹಿತಿಯನ್ನ ಪಡೆದಿದ್ದಾರೆ. ಇದು ತಮಿಳುನಾಡಿನಲ್ಲಿ ಲೋಕಸಭಾ ಚುನಾವಣೆಯ ಒಂದು ದಿಕ್ಸೂಚಿಯನ್ನೇ ಬದಲಿಸುವಂತಹ ಸಾಧ್ಯತೆಗಳಿವೆ. ಅಂದ್ರೆ Tamilnadu ರಾಜಕೀಯದಲ್ಲಿ ಇದು ಟರ್ನಿಂಗ್ ಪಾಯಿಂಟ್ ಆಗುವಂತಹ ಎಲ್ಲ ಲಕ್ಷಣ ಕಾಣಿಸ್ತಾ ಇದೆ. ಏನು ಜವಾಹರ್ಲಾಲ್ ನೆಹರು ನೇತೃತ್ವದ ಅಂದಿನ Congress ಸರ್ಕಾರ ಸ್ವಾರ್ಥಕ್ಕಾಗಿ Katchatheevu ದ್ವೀಪವನ್ನ Sri Lanka ಗೆ ಬಿಟ್ಟುಕೊಟ್ಟಿದೆ ಅಂತ ಪ್ರಧಾನಿ Narendra Modi ಕಿಡಿಕಾರಿದ್ದಾರೆ. ಇನ್ನು Katchatheevu ದ್ವೀಪವನ್ನ ಮತ್ತೆ ಹಿಂಪಡಿಬೇಕು, ಅದನ್ನ ನಮ್ಮ ದೇಶಕ್ಕೆ ಅಥವಾ ನಮ್ಮ ಭಾರತಕ್ಕೆ ಸೇರಿಸಬೇಕು, ಹಾಗಾಗಿ ಉಭಯ ದೇಶಗಳು, ಎರಡೂ ದೇಶಗಳು ಮಾತುಕತೆಯನ್ನು ನಡೆಸಬೇಕು ಅಂತ ಪ್ರಧಾನಿ ಮೋದಿ ಚಿಂತಿಸ್ತಾ ಇದ್ದಾರೆ. ಇನ್ನು ಈ Katchatheevu ದ್ವೀಪ ಹೇಗೆ Sri Lanka ದ ಪಾಲಾಯಿತು? Katchatheevu ದ್ವೀಪ ಭಾರತ ಮತ್ತು Sri Lanka ನಡುವಿನ ಪಾಕ್ ಜಲಸಂಧಿಯಲ್ಲಿದೆ. ಭಾರತದ ಕರಾವಳಿಯಿಂದ ರಾಮೇಶ್ವರಂನ ಈಶಾನ್ಯ ದಿಕ್ಕಿನಲ್ಲಿದೆ. 285 ಎಕರೆ ಇರುವಂತಹ ಈ ದ್ವೀಪವು ಕುಡಿಲಿಕ್ಕೆ ಸರಿಯಾದ ನೀರಿಲ್ಲದ ಕಾರಣ ಜನವಸತಿಗೆ ಯೋಗ್ಯವಾಗಿಲ್ಲ. ಇದು ಭಾರತಕ್ಕೆ ಸೇರಿದ್ದ Katchatheevu ದ್ವೀಪವನ್ನ 70ರ ದಶಕದಲ್ಲಿ Sri Lanka ಗೆ ಬಿಟ್ಟುಕೊಟ್ಟಿರುವಂತಹ ವಿಚಾರ ಈಗ ಸಾಕಷ್ಟು ಚರ್ಚೆಗೆ ಕಾರಣ ಆಗಿದೆ. ಪ್ರಧಾನಿ Narendra Modi ಸೇರಿದಂತೆ BJP ನಾಯಕರು ಈ ವಿಷಯದಲ್ಲಿ Congress ವಿರುದ್ಧ ಹರಿಹಾಯ್ತಾ ಇದ್ದಾರೆ. Congress ಆಡಳಿತದಲ್ಲಿದ್ದಾಗಲೇ Katchatheevu ದ್ವೀಪವನ್ನ Sri Lanka ಗೆ ಬಿಟ್ಟುಕೊಡಲಾಗಿತ್ತು. ಐತಿಹಾಸಿಕವಾಗಿಯೂ Sri Lanka ಮತ್ತು ಭಾರತದ ಆಡಳಿತದ ಮಧ್ಯೆ ತೊಂದರೆಯನ್ನು ಅನುಭವಿಸ್ತಾ ಇದ್ದಂತಹ Katchatheevu ಅಂತಿಮವಾಗಿ 1974ರಲ್ಲಿ ಅಧಿಕೃತವಾಗಿ ಅಂದರೆ ಅಫಿಷಿಯಲ್ ಆಗಿ Sri Lanka ಗೆ ವರ್ಗವಾಯಿತು ಅಥವಾ ಅದಕ್ಕೆ ಸೇರ್ಕೊಳ್ತು. ಆಗ ಭಾರತದ ಪ್ರಧಾನಿಯಾಗಿದ್ದವರು ಯಾರು ಗೊತ್ತಾ? Indira Gandhi. ಹಾಗೂ ತಮಿಳುನಾಡಿನ ಮುಖ್ಯಮಂತ್ರಿ ಆಗಿದ್ದವರು ಎಂ KarunaNidhi. ಕಟ್ಟರ್ ದ್ರಾವಿಡ ಪರಂಪರೆ ಮತ್ತು ದ್ರಾವಿಡವಾದದ DMK ಪಕ್ಷ ಕಚ್ಚತೀವನ್ನ Sri Lanka ಗೆ ಬಿಟ್ಟುಕೊಡ್ಲು ಹೇಗೆ ಒಪ್ಕೊಳ್ತು ಅಂತ ಬಹಳಷ್ಟು ಮಂದಿಗೆ ಕುತೂಹಲ ಇದೆ. ಆದ್ರೆ ವರದಿಗಳು ಏನ್ ಹೇಳುತ್ತೆ ಅಂತ ಅಂದ್ರೆ, ಎಂ KarunaNidhi ರಾಜಕೀಯ ಕಾರಣಕ್ಕೆ Katchatheevu ದ್ವೀಪವನ್ನ Sri Lanka ಕ್ಕೆ ಕೊಡ್ಲಿಕ್ಕೆ ಅಥವಾ Sri Lanka ಕ್ಕೆ ಹಸ್ತಾಂತರಿಸೋದಕ್ಕೆ ವಿರೋಧಿಸಿದ್ರು. ಆದ್ರೆ ಮುಖ್ಯಮಂತ್ರಿಯಾಗಿ ಅವರು ಕೇಂದ್ರ ಸರ್ಕಾರದ ನಿರ್ಣಯಕ್ಕೆ ಅಥವಾ ಅದರ ತೀರ್ಪಿಗೆ ಬೆಂಬಲವನ್ನ ಕೊಟ್ರು ಅಂತ ಹೇಳಲಾಗುತ್ತೆ. 1974ರ ಜೂನ್ 19ರಂದು ಅಂದಿನ ಕೇಂದ್ರ ವಿದೇಶಿ ಕಾರ್ಯದರ್ಶಿ ಕೇವಲ್ ಸಿಂಗ್ ಅವರು ಅಂದಿನ Tamilnadu ಸಿಎಂ ಎಂ KarunaNidhi ಯನ್ನ ಭೇಟಿ ಮಾಡಿ ವಿವರಣೆಯನ್ನ ನೀಡಿದ್ರು. ಐತಿಹಾಸಿಕವಾಗಿ Katchatheevu ದ್ವೀಪದ ಮೇಲೆ Sri Lanka ಗೆ ಹೆಚ್ಚು ಹಕ್ಕು ಇರುವಂತಹ ವಿಚಾರ KarunaNidhi ಗೆ ವಿವರಿಸಿದ ಬಳಿಕ ಅವರು ಒಪ್ಪಿಗೆಯನ್ನ ಕೊಟ್ರು ಅಂತ ಹೇಳಲಾಗುತ್ತೆ. ಇನ್ನು ವಾಸ್ತವವಾಗಿ ಅಂದಿನ ದಿನಗಳಲ್ಲಿ DMK ಪಕ್ಷ ಕಚ್ಚಾತೀವನ್ನ ಬಿಟ್ಟುಕೊಡುವಂತಹ ಪ್ರಸ್ತಾವವನ್ನ ಕಟುವಾಗಿ ವಿರೋಧಿಸಿತು. ಇದು ಸಾಧ್ಯವೇ ಇಲ್ಲ ಅಂತ ಹೇಳಿತ್ತು. ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ನಡೆಸಲು ಅಣಿಯಾಗಿತ್ತು. ಆದ್ರೆ ಕೇಂದ್ರದ ಮನವೊಲಿಕೆಯ ಬಳಿಕ KarunaNidhi ಒಪ್ಪಿದ್ರು. ಆದ್ರೆ ಈ ವಿಚಾರದ ಬಗ್ಗೆ ಯಾವುದೇ ಸಾರ್ವಜನಿಕ ನಿಲುವನ್ನು ತೆಗೆದುಕೊಳ್ಳೋದಿಲ್ಲ ಅಂತ ಮಾತ್ರ ಮುಖ್ಯಮಂತ್ರಿಗಳು ಸ್ಪಷ್ಟಪಡಿಸಿದ್ರು. ಅಂದ್ರೆ ಎಂ KarunaNidhi ಇದನ್ನ ಸ್ಪಷ್ಟಪಡಿಸಿದ್ರು. 2 ಚದರ ಕಿಲೋಮೀಟರ್ಗಿಂತಲೂ ಕಡಿಮೆ ವಿಸ್ತೀರ್ಣದ ಈ ಪುಟ್ಟ ದ್ವೀಪದ ಬಗ್ಗೆ Sri Lanka ಹಠಮಾರಿ ನಿಲುವನ್ನ ಹೊಂದಿತ್ತು. ಅದು ತನ್ನದು ಎಂಬುದು ಅದರ ಅಚಲವಾದ ನಂಬಿಕೆಯಾಗಿತ್ತು. ಲಡಾಖ್ಗೆ ಸೇರಿದ ಅಕ್ಸೈ ಚಿನ್ ಪ್ರದೇಶದಲ್ಲಿ ಒಂದು ಹುಲ್ಲು ಕಡ್ಡಿ ಕೂಡ ಬೆಳೆಯೋದಿಲ್ಲ ಅಂತ ಅದನ್ನ ಚೀನಾಗೆ ಬಿಟ್ಟುಕೊಡುವಂತಹ ನಿರ್ಧಾರವನ್ನ ಸಮರ್ಥಿಸಿಕೊಂಡಿದ್ದಂತಹ ಜವಾಹರ್ಲಾಲ್ ನೆಹರು Katchatheevu ವಿಚಾರದಲ್ಲೂ ಬಹುತೇಕ ಇದೇ ರೀತಿ ನಿಲುವನ್ನ ಹೊಂದಿದ್ರು. ಅಂದ್ರೆ ಅಲ್ಲಿ ಕುಡಿಯೋಕೆ ನೀರಿಲ್ಲ, ಅಲ್ಲಿ ಸರಿಯಾಗಿ ವಾಸ ಮಾಡೋಕ್ಕಾಗಲ್ಲ, ನಮಗ್ ಯಾಕೆ ಬೇಕು ಆ ದ್ವೀಪ ಅಂತ ಹೇಳಿ ಬಿಟ್ಕೊಟ್ರು. ಜವಾಹರ್ಲಾಲ್ ನೆಹರು ಏನ್ ಹೇಳಿದ್ರು ಅಂತ ಅಂದ್ರೆ, ಈ ಪುಟ್ಟ ದ್ವೀಪಕ್ಕೆ ನಾನು ಯಾವುದೇ ಮಹತ್ವವನ್ನ ನೀಡೋದಿಲ್ಲ, ನಮ್ಮ ಹಕ್ಕನ್ನ ಬಿಟ್ಟುಕೊಡ್ಲು ನನ್ಗೆ ಯಾವುದೇ ಅಭ್ಯಂತರ ಇಲ್ಲ, ಇಂಥ ವಿಚಾರ ಸಂಸತ್ನಲ್ಲಿ ಪದೇ ಪದೇ ಪ್ರಸ್ತಾಪ ಆಗೋದು ನನ್ಗೆ ಇಷ್ಟ ಇಲ್ಲ. ಈ ದ್ವೀಪಕ್ಕಿಂತ ನಮ್ಗೆ ದ್ವಿಪಕ್ಷೀಯ ಸಂಬಂಧ, ಎರಡೂ ದೇಶಗಳ ನಡುವಂತಹ ಸಂಬಂಧ ಉತ್ತಮವಾಗಿರ್ಬೇಕು, ಅದು ನನ್ಗೆ ಮುಖ್ಯ ಅಂತ 1961ರಲ್ಲಿ ಅಂದಿನ ಪ್ರಧಾನಿಗಳಾಗಿದ್ದ ಜವಾಹರ್ಲಾಲ್ ನೆಹರು ಹೇಳಿದ್ರು. ಇನ್ನು ಸ್ನೇಹಿತರೆ, ಆಗ್ಲೇ ಹೇಳಿದಂತೆ ಕಳೆದ ವರ್ಷ ಪ್ರಧಾನಿ Narendra Modi ಅವರು ಕಚ್ಚಾತೀವು ವಿಚಾರವನ್ನ ಪ್ರಸ್ತಾಪಿಸಿ Congress ಅನ್ನ ಕುಟುಕಿದ್ರು. ಬಳಿಕ ಇದು ಹೆಚ್ಚು ಸದ್ದು ಮಾಡಲಿಲ್ಲ. ತಮಿಳುನಾಡಿನ BJP ನಾಯಕ ಹಾಗೂ ಮಾಜಿ IPS ಅಧಿಕಾರಿ ಕೆ Annamali ಅವರು RTI ಮೂಲಕ Katchatheevu ದ್ವೀಪವನ್ನ Sri Lanka ಗೆ ಹಸ್ತಾಂತರಿಸಲಾದ ವಿಚಾರದಲ್ಲಿ ಅಧಿಕೃತ ದಾಖಲೆಗಳನ್ನ ಪಡೆದು ಇದೀಗ ಬಹಿರಂಗಪಡಿಸಿದ್ದಾರೆ. 2014ರ ಲೋಕಸಭಾ ಚುನಾವಣೆಯ ವೇಳೆ BJP Katchatheevu ದ್ವೀಪದ ವಿವಾದ ಹಾಗೂ ತಮಿಳುನಾಡಿನ ದಕ್ಷಿಣ ತೀರದಲ್ಲಿರುವಂತಹ ಮೀನುಗಾರರ ಮೇಲಿನ ದೌರ್ಜನ್ಯದ ವಿರುದ್ಧ ರಾಮೇಶ್ವರಂನಲ್ಲಿ ಕೇಸರಿ ನಾಯಕರು ಹೋರಾಟವನ್ನು ನಡೆಸಿದ್ರು. ಆದ್ರೆ ಎಷ್ಟೇ ಹೋರಾಟ ನಡೆಸಿದ್ರೂ ಯಶಸ್ವಿಯಾಗ್ಲಿಲ್ಲ. ಈಗ ಲೋಕಸಭಾ ಚುನಾವಣೆ ಹೊತ್ತಲ್ಲಿ ಮತ್ತೆ ವಿವಾದ ಭುಗಿಲೇಳ್ತಾ ಇದೆ. ಈಗ ತಾನೇ ಉಭಯ ರಾಷ್ಟ್ರಗಳು ದ್ವಿಪಕ್ಷೀಯ ಮಾತುಕತೆ ಒಪ್ಪಂದಗಳಿಂದ ಸ್ನೇಹ ಬೆಳೆಸ್ತಾ ಇರುವಾಗ ಈ ವಿವಾದ ಮತ್ತೆ ಕಿಡಿ ಹಚ್ಚುವಂತಹ ಮುನ್ಸೂಚನೆಯನ್ನ ನೀಡುವಂತಿದೆ. ಏನು Katchatheevu ದ್ವೀಪವನ್ನ Sri Lanka ಗೆ ಬಿಟ್ಟುಕೊಟ್ಟ Congress ನಂಬಿಕೆಗೆ ಅರ್ಹವಲ್ಲ ಅಂತ Narendra Modi ಟೀಕಿಸಿದ್ದಾರೆ. ಕಣ್ಣು ತೆರೆಸುವ ಹಾಗೂ ಭಯಾನಕ ವರದಿಯೊಂದು ಇಲ್ಲಿದೆ.
Congress ತುಂಬಾ ನಿಷ್ಠೂರವಾಗಿ ಕಚ್ಚಾತೀವು ದ್ವೀಪವನ್ನ Sri Lanka ಗೆ ಬಿಟ್ಟುಕೊಡ್ತು ಎಂಬ ಹೊಸ ಸತ್ಯ ಈಗ ಬಯಲಾಗಿದೆ. Congress ಅನ್ನ ಯಾವುದೇ ಕಾರಣಕ್ಕೂ ನಂಬಬಾರದು ಎಂಬುದು ಇದರಿಂದ ಜನರಿಗೆ ಮತ್ತೆ ಖಾತ್ರಿಯಾಗಿದೆ. ದೇಶದ ಸಮಗ್ರತೆ, ಒಗ್ಗಟ್ಟನ್ನು ದುರ್ಬಲಗೊಳಿಸೋದು, ದೇಶದ ಹಿತಾಸಕ್ತಿಗಳನ್ನ ಕಡೆಗಣಿಸೋದೇ ಕಳೆದ 75 ವರ್ಷಗಳಲ್ಲಿ Congress ಮಾಡಿದ ಸಾಧನೆಯಾಗಿದೆ ಅಂತ ಮೋದಿ ಟೀಕಿಸಿದ್ದಾರೆ. ಇದೀಗ ಲೋಕಸಭಾ ಚುನಾವಣೆಗೆ ಕೆಲವೇ ದಿನಗಳು ಬಾಕಿ ಇದೆ. ಈ ಸಂದರ್ಭದಲ್ಲಿ ತಮಿಳುನಾಡನ್ನ ಗೆಲ್ಲಲು, ಲೋಕಸಭಾ ಚುನಾವಣೆಯಲ್ಲಿ ತಮಿಳುನಾಡಿನಲ್ಲಿ ಆಧಿಪತ್ಯವನ್ನ ಸಾಧಿಸಲು ಮೋದಿ ಕಚ್ಚಾತೀವು ಕಿಚ್ಚನ್ನ ಸರ್ಪಾಸ್ತ್ರವಾಗಿ ಬಳಸ್ತಾರಾ ಅಂತ ಹೇಳಲಾಗ್ತಾ ಇದೆ. ನಿಮ್ಮ ಅಭಿಪ್ರಾಯ ಏನು ಸ್ನೇಹಿತರೆ? ಕಚ್ಚಾತೀವು ಮತ್ತೆ ನಮ್ಮ ಭಾರತಕ್ಕೆ ಸೇರ್ಪಡೆಯಾಗಬೇಕಾ? ಹಾಗೆ ಆಗ 70ರ ದಶಕದಲ್ಲಿ ಕಚ್ಚಾತೀವನ್ನ ಬಿಟ್ಟುಕೊಟ್ಟಂತಹ ಏನು Congress ನ ಸರ್ಕಾರ ಅಥವಾ ಏನು ಜವಾಹರ್ಲಾಲ್ ನೆಹರು ಹಾಗೆ Indira Gandhi ಯವರ ನಿರ್ಧಾರ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.